ಹಾಯ್ ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಗೋಳಗುಮ್ಮಟದ ಬಗ್ಗೆ ತಿಳ್ಕೊಳ್ಳೋಣ. ವಿಜಯಪುರದ ನಭೋಭೀತಿಯಲ್ಲಿ ಹೊಳೆಯುವ ಒಂದು ಮುಕುಟ ಗೋಳಗುಮ್ಮಟ. ಭಾರತೀಯ ಕಟ್ಟಡದ ನಿರ್ಮಾಣ ಶೈಲಿಯ ಅತ್ಯುತ್ತಮ ಉದಾಹರಣೆ ಅಂತಲೇ ಖ್ಯಾತಿ ಪಡೆದಿದೆ. ಈ ಸ್ಮಾರಕದ ನಿರ್ಮಾಣ ಆಗಿದ್ದು ಹದಿನಾರುನೂರದ ಇಪ್ಪತ್ತಾರರಿಂದ ಹದಿನಾರುನೂರದ ಐವತ್ತಾರರ ನಡುವೆ. ವಿಜಯಪುರದಲ್ಲಿ ಆಳ್ವಿಕೆ ನಡೆಸಿದ ಮೊಹಮ್ಮದ್ ಆದಿಲ್ ಶಾ ಆದಿಲ್ ಶಾ ಸಂತತಿಯ ಏಳನೇ ದೊರೆ. ಈತ ತನಗಂತನೇ ಈ ಅಪರೂಪದ ಸಮಾಧಿನ ಕಟ್ಟಿಸಿದ್ದ. ಈ ಗೋಳಗುಮ್ಮಟದ ಗುಮ್ಮಟ ರೋಮ್ನಲ್ಲಿರುವ ಸೇಂಟ್ ಪೀಟರ್ಸ್ ಚರ್ಚ್ ಗುಮ್ಮಟನ ಬಿಟ್ಟರೆ ಜಗತ್ತಿನಲ್ಲಿಯೇ ಅತಿ ದೊಡ್ಡ ಗುಮ್ಮಟ ಅಂತ ಖ್ಯಾತಿ ಪಡೆದಿದೆ. ಸುತ್ತ ಸುಂದರ ಉದ್ಯಾನದಿಂದ ಆವೃತವಾದ ಈ ಕಟ್ಟಡ ನೋಡಿದ ತಕ್ಷಣವೇ ತನ್ನ ಅಗಾಧತೆಯಿಂದ ವಿಸ್ಮಯ ಮೂಡಿಸುತ್ತೆ. ಮಧ್ಯದ ಎರಡ್ನೂರದ ಐದು ಅಡಿಗಳ ಚಚ್ಚೌಕದಾರದ ಪ್ರಾಂಗಣವನ್ನು ಆವರಿಸಿ ನೂರು ಅಡಿಗೂ ಎತ್ತರದ ನಾಲ್ಕು ಗೋಡೆಗಳ ಮೇಲೆ ಕಮಲದಳದ ತಳವನ್ನು ಕೌಚಿ ಹಾಕಿರುವಂತೆ ಕಟ್ಟಿರುವ ಅದ್ಭುತ ಗುಮ್ಮಟ ಅಷ್ಟದಳ ಗೋಪುರಗಳ ಮಧ್ಯೆ ವಿರಾಜಮಾನವಾಗಿದೆ. ಮೂವತ್ತೆಂಟು ಮೀಟರುಗಳ ವ್ಯಾಸವಿರುವ ಈ ಗುಮ್ಮಟದ ಸುತ್ತ ಕಿರು ಆವರಣ ಹೊಂದಿದೆ. ಈ ಪ್ರೇಕ್ಷಕಾವರಣದ ವೈಶಿಷ್ಟ್ಯ ಅಂದರೆ ಅದು ಅಡಗಿಸಿಕೊಂಡಿರುವ ಅದ್ಭುತ ಶಬ್ದ ತಂತ್ರದಲ್ಲಿದೆ. ಒಂದೇ ಒಂದು ಪಿಸುಮಾತು ಹತ್ತು ಬಾರಿ ಅನುರಣಿಸುವ ವಿಸ್ಪರಿಂಗ್ ಗ್ಯಾಲರಿ ನಿಜಕ್ಕೂ ರೋಮಾಂಚಕರ ಅನುಭವ ನೀಡುತ್ತೆ. ಗೋಡೆಗಳಿಂದ ಹೊರಹೊಮ್ಮಿದಂತಿರುವ ಹನ್ನೊಂದು ಅಡಿ ಆರು ಇಂಚುಗಳ ಕಾರ್ನಿಸು ಇಡೀ ದೇಶದಲ್ಲಿಯೇ ಇಂಜಿನಿಯರಿಂಗ್ ಕೌಶಲ್ಯದ ಅತ್ಯುತ್ತಮ ಉದಾಹರಣೆ ಅಂತ ಪ್ರಸಿದ್ಧಿ. ಈ ಹಾಲ್ ಮಧ್ಯಭಾಗದಲ್ಲಿ ಎತ್ತರಿಸಿದ ವೇದಿಕೆಯಲ್ಲಿ ಮೊಹಮ್ಮದ್ ಆದಿಲ್ ಶಾ ಮತ್ತು ಅವನ ಪತ್ನಿಯ ಗೋರಿಯ ನಕಲು ಮಾದರಿಗಳಿವೆ. ವಾಸ್ತವ ಗೋರಿಗಳು ನೆಲಮಾಳಿಗೆಯಲ್ಲಿವೆ. ವಿಜಯಪುರದಲ್ಲಿ ನೂರಾರು ಸಮಾಧಿ ಕಟ್ಟಡಗಳಿವೆ. ಬಾದಶಹರು, ಸರದಾರರು, ಸಾಧು ಸಂತರು ಇತ್ಯಾದಿಯಾಗಿ ಎಲ್ಲರೂ ತಮ್ಮ ತಮ್ಮ ಅಭಿರುಚಿಗೆ ತಕ್ಕಂತೆ ಸಮಾಧಿ ಕಟ್ಟಡಗಳನ್ನು ಕಟ್ಟಿಸಿಕೊಂಡಿದ್ದಾರೆ. ಒಂದು ದಂತಕಥೆ ಪ್ರಕಾರ ಎರಡನೆಯ ಇಬ್ರಾಹಿಂ ಆದಿಲ್ ಶಾ ಸೂಕ್ಷ್ಮ ಕೆತ್ತನೆ ಕಲಾಕುಸುರಿಯ ಕಟ್ಟಡ ಇಬ್ರಾಹಿಂ ರೋಜಾನ್ನ ಕಟ್ಟಿದ. ಆತನ ಮಗ ಮಹಮ್ಮದ್ ಆದಿಲ್ ಶಾಗೆ ಸೂಕ್ಷ್ಮತೆಯ ಕುಸುರಿ ಕೆಲಸಕ್ಕೆ ಅವಕಾಶ ಇರಲಿಲ್ಲ. ಆದ್ದರಿಂದ ಅಪ್ಪನನ್ನು ಮೀರಿಸಬೇಕಾದ್ರೆ ಭವ್ಯವಾದ ಅಷ್ಟೇ ಸರಳ ಗಾಂಭೀರ್ಯದ ಕಟ್ಟಡ ಗೋಳಗುಮ್ಮಟನ ಕಟ್ಟಬೇಕಾಯಿತು. ಈತನ ಮಗ ಎರಡನೆಯ ಅಲಿ ಆದಿಲ್ ಶಾ ಇವರಿಬ್ಬರನ್ನ ಮೀರಿಸಬೇಕು ಅಂತ ಕಟ್ಟಡದ ಯೋಜನೆನ ಹಾಕಿ ಅಲಿ ರೋಜಾ ಕಟ್ಟಲು ಪ್ರಾರಂಭ ಮಾಡಿದ್ನಂತೆ. ದೌರ್ಭಾಗ್ಯದಿಂದ ಅದು ಪೂರ್ತಿಯಾಗಲಿಲ್ಲ. ಆದರೆ ಅರೆ ಕೆಲಸಕ್ಕೆ ಪರ್ಯಾಯ ಶಬ್ದವಾಗಿ ಬಾರ ಕಮಾನ್ ಆಯಿತು. ಕಟ್ಟಡದ ತಳಪಾಯ ಹಾಗೂ ಕಟ್ಟೋಣದ ಕ್ಷೇತ್ರವು ಗೋಳಗುಮ್ಮಟಕ್ಕಿಂತ ದೊಡ್ಡದಾಗಿದೆ ಎಂಬುದನ್ನು ಊಹಿಸಿಕೊಂಡಾಗ ಕಟ್ಟಡ ಏನಾದರೂ ಪೂರ್ತಿಗೊಂಡಿದ್ರೆ ಪ್ರಪಂಚದಲ್ಲಿ ಅದೊಂದು ಅದ್ಭುತ ಕಟ್ಟಡವಾಗ್ತಿತ್ತು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಗೋಳಗುಮ್ಮಟ ಸುಮಾರು ಐವತ್ತೊಂದು ಮೀಟರ್ ಎತ್ತರನ ಹೊಂದಿದ್ದು ವಿಶಾಲವಾದ ಗುಮ್ಮಟವಾಗಿದೆ. ಗುಮ್ಮಟದಲ್ಲಿ ನಾಲ್ಕು ಕಂಬಗಳಿದ್ದು ಅವುಗಳಿಂದ ಮೇಲೆ ಹತ್ತಲು ಮೆಟ್ಟಿಲುಗಳನ್ನು ನಿರ್ಮಿಸಲಾಗಿದೆ. ಗುಮ್ಮಟದ ಗೋಲಾಕಾರದ ಗೋಡೆಯಲ್ಲಿ ಒಂದು ಬದಿಯಲ್ಲಿ ನಿಂತು ಪಿಸುಗುಟ್ಟಿದರೆ ಮತ್ತೊಂದು ಬದಿಯಲ್ಲಿ ಕಿವಿಕೊಟ್ಟು ಆಲಿಸಬಹುದಾಗಿದೆ. ಇದು ಇದರ ವಿಶೇಷತೆಯಾಗಿದೆ. ಗೋಳಗುಮ್ಮಟವು ಭಾರತದ ಅತ್ಯಂತ ದೊಡ್ಡ ಗುಮ್ಮಟವೂ ಆಗಿದೆ. Thanks for watching.